ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು. ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು.
ನಾನೇನು ಅಂದ್ಕೊಂಡೆ, ಅಲ್ಲೇನಾದ್ರೂ ಜಾಗ ಇದ್ದಿದ್ರೆ ಬೈಕ್ ಎತ್ಕೊಂಬಂದು ಇದ್ರ ಮೇಲೆ ಒಂದು ಫುಟೇಜ್ ಕ್ಯಾಪ್ಚರ್ ಮಾಡೋಣ, ಹೆಂಗಿದ್ರು ಯಾರು ಇಲ್ವಲ್ಲ ಅಂತ ಅಂದ್ಕೊಂಡೆ. ಬಟ್ ನಾನು ಅಂದ್ಕೊಂಡಿರೋದು ಆಗಲಿಲ್ಲ ಅಂದ್ಕೊಳ್ಳಿ. ಅಲ್ಲೊಂದು ಗೇಟ್ ಏನಿದೆ ಅದನ್ನು ಕ್ಲೋಸ್ ಮಾಡಿಬಿಟ್ಟಿದ್ದಾರೆ, ಅಂದರೆ ಬೀಗ ಹಾಕ್ಬಿಟ್ಟಿದ್ದಾರೆ, ಓಪನ್ ಇಲ್ಲ. ಅದು ಓಪನ್ ಇದ್ದಿದ್ರೆ ನಾನು ಅಂದ್ಕೊಂಡಿರೋದು ಅದ್ಭುತವಾಗಿ ಒಂದು ವೀಡಿಯೋ ಮಾಡ್ಬೋದಿತ್ತು. ಹಿಂದ್ಗಡೆ ಬ್ಯಾಕ್ ಟಾಪ್ ನೋಡಿ, ಬೆಟ್ಟ ಏನು ಅದ್ಧೂರಿಯಾಗಿ ಕಾಣಿಸ್ತಾ ಇದೆ. ಆ ಬೆಟ್ಟದ ಜೊತೆಗೆ ಮೇಲ್ಗಡೆ ನೀಲಿ ಆಕಾಶ ಏನು ಅದ್ಭುತವಾಗಿ ಇನ್ನೂ ಕಾಣಿಸ್ತಾ ಇದೆ ಅಂದರೆ, ಎರಡೂ ಸೇರಿಕೊಂಡು ಸಖತ್ ಕ್ರೇಜಿಯಾಗಿದೆ. ಏನೇ ಹೇಳಿ, ಇಲ್ಲಿ ಬಂದಾದಮೇಲೆ ಈ ಒಂದು ವೈಬ್ಸ್ ಮಾತ್ರ ಬೇರೆ ನೆಕ್ಸ್ಟ್ ಲೆವೆಲಲ್ಲಿದೆ ಅಂತ ಹೇಳಿದರೆ ತಪ್ಪಾಗಲ್ಲ. ಅದ್ಭುತವಾದಂಥ ಒಂದು ಎಕ್ಸ್ಪೀರಿಯನ್ಸ್ ಸ್ನೇಹಿತರೆ. ಜನಗಳೇ ಇಲ್ದಿರ್ತಕ್ಕಂಥ ಒಂದು ಜಾಗ, ಈ ಥರ ನೀರು, ಆರಾಮಾಗಿರ್ಬೋದು. ನೀವೇನಾದರೂ ಕೆಳಗಡೆಗೆ ಇಳಿಬೇಕಂದ್ರೆ ಇವಾಗ ತೋರಿಸ್ತೀನಿ ನೋಡಿ, ಈ ಥರದ ಜಾಗ ಇದೆ, ಅಲ್ಲಿಂದ ಕೂಡ ಇಳಿಬೋದು ನೀವು. ಸೊ ಇದೇನು ಮೆಟ್ಟಲ್ ಥರ ಕಾಣಿಸ್ತಿದೆ ನೋಡಿ, ಈ ಒಂದು ಕಲ್ಲುಗಳಿಂದ ಹಾಗೆ ಕೆಳಗಡೆ ಇಳಿದ್ಬಿಟ್ಟು ನೀರಿನತ್ತ ಹೋಗ್ಬೋದು ನೀವು, ನೀರಿನ ಕಡೆಗೆ ಹೋಗ್ಬೋದು. ಆದರೆ ತುಂಬ ಕೇರ್ಫುಲ್ಲಾಗಿರಬೇಕು, ರಿಸ್ಕ್ ತೊಗೊಂಡು ಹೋಗಿ ಹುಷಾರಾಗಿರಬೇಕು. ನನ್ನ ಪ್ರಕಾರ ಹೋಗದೆ ಇರೋದು ವಾಸಿ. ಹೋದರೆ ಹುಷಾರಾಗಿ ಹೋಗಿ ಹುಷಾರಾಗಿ ಮೇಲೆ ಬನ್ನಿ ಅಲ್ವಾ. ಯಾಕಂದರೆ ರಿಸ್ಕ್ ತೊಗೊಳ್ಳೋದೆಲ್ಲ ಒಂಥರ ಹುಚ್ಚುತನದ ಒಂದು ಸಂಗತಿ ಅಂತ ಹೇಳ್ಬೋದು. Because ಅದೆಲ್ಲ ಸರಿನೂ ಇರಲ್ಲ ಆ ಥರ ಹುಚ್ಚಾಟ ಮಾಡೋದು. ನಿಮ್ಗೆ ಯಾರು ಹೋಗಬೇಕು ಅಂತ ನೀರಲ್ಲಿ ಆಟ ಆಡಬೇಕು ಅನ್ನೋದಿದ್ದರೆ ಆರಾಮಾಗಿ ಹೋಗ್ಬೋದು. ಸೊ ನಾನು ಆವಾಗಲೇ ಹೇಳಿದೆ ಗೊತ್ತಾ, ಇನ್ನೊಂದು ಟವರ್ ಥರ ಇದೆ ಅಲ್ಲ, ಅಲ್ಲಿ ಬಂದಿದ್ದೀನಿ ಅಂತ. ಸೊ ಇವಾಗ ಅದರಲ್ಲೂ ಹೋಗುವ, ಅಲ್ಲಿಂದ ಕೂಡ ಒಂದು ಫುಟೇಜ್ನ ಕ್ಯಾಪ್ಚರ್ ಮಾಡಿ ಅಲ್ಲಿಂದ ಆಮೇಲೆ ನಾವು ಮುಂದೆ ನಮ್ಮ ಪ್ರಯಾಣನ ಬೆಳೆಸುವ ಸ್ನೇಹಿತರೆ ಬನ್ನಿ. ಇವಾಗ ನೋಡಿ, ನಾನು ಇನ್ನೊಂದು ಅದು ಏನು ಹೇಳಿದೆ ಗೊತ್ತಾ, ಟವರ್ ಥರ ಇದೆ ಅಂತ ಹೇಳಿದೆ ಗೊತ್ತಾ, ಆ ಒಂದು ಟವರ್ನತ್ತ ಹೋಗ್ತಾ ಇದ್ದೀನಿ. ಇಲ್ಲಿ ಹಿಂದೆ ಏನು ಕಾಣಿಸ್ತಿದೆ ನೋಡಿ, ಇದೇ ಆ ಒಂದು ಟವರ್ ಆಗಿರುತ್ತೆ. ಸೊ ನೋಡಿ ಹೆಂಗೆ ಕಾಣಿಸ್ತಾ ಇದೆ, ಹಿಂದ್ಗಡೆಗೆ ಎಲ್ಲ ನೋಡು ನೀರಿದೆ ಸ್ನೇಹಿತರೆ. ಈ ಕಡೆಗೆ ನೋಡಿದರೆ ಎಲ್ಲೇ ನೋಡಿ ಬೆಟ್ಟ ಇರೋದು ಅಂದ್ಕೊಳ್ಳಿ. ಏನೇ ಅನ್ನಿ, ಈ ಒಂದು ಪ್ಲೇಸ್ ಮಾತ್ರ ಮೆಸ್ಮರೈಸಿಂಗ್ ಆಗಿರ್ತಕ್ಕಂಥ ಒಂದು ಪ್ಲೇಸ್ ಅಂತ ಹೇಳಿದರೆ ತಪ್ಪಾಗಲ್ಲ ಯಾವುದೇ ಕಾರಣಕ್ಕೂ. ಅದ್ಭುತವಾದಂಥ ಮೆಮ್ರೀಸ್ನ, ಅದ್ಭುತವಾದಂಥ ಒಂದು ಟೈಮ್ನ ಸ್ಪೆಂಡ್ ಮಾಡೋಕ್ಕೆ ಈ ಒಂದು ಜಾಗ ಹೇಳಿ ಮಾಡಿಸಿರ್ತಕ್ಕಂಥ ಪ್ಲೇಸ್ ಆಗಿದೆ. ಅದ್ಧೂರಿ ಅದ್ಧೂರಿ ನೋಡಿ, ಈ ಒಂದು ಟವರ್ನ ಪಕ್ಕದಲ್ಲೇ ಬಂದಿದ್ದೀನಿ ನಾನು. ಓಹೋ, ಹೆಂಗೆ ಕಾಣಿಸ್ತಾ ಇದೆ ಗುರು ಇದು, ನೋಡಿ ಹೆಂಗಿದೆ.
ಬ್ಯೂಟಿ ಮಾತ್ರ. ಈ ಕಡೆಗೆ ಬೆಟ್ಟ, ಅದೇ ಈ ಕಡೆಗೆ ಹಿಂಗೆ ತಿರುಗಿದ್ರೆ ಫುಲ್ಲು ನೀರು. ಓಹೋ ಹೋ, ಒಳ್ಳೆ ವೈಬ್ಸ್ ಮಾತ್ರ ನೋಡಿ ಹೆಂಗುಂಟು. ನನಗಂತೂ ಒಂದು ಸೆಕೆಂಡ್ ಮಾತಾಡೋಕೆ ಮಾತೇ ಬರ್ತಿಲ್ಲ ಅಂದ್ಕೊಳ್ಳಿ, ಆ ಥರ ಅನ್ನಿಸ್ತಾ ಇದೆ. ಏನು ಮಸ್ತಾಗಿ ಉಂಟು. ಇಲ್ಲಿ ಹಿಂದ್ಗಡೆ ಬ್ಯಾಕ್ ಟಾಪ್ ತೋರಿಸ್ತೀನಿ ರೀ ನಿಮಗೆ, ಏನು ಅದ್ಧೂರಿಯಾಗಿದೆ ಅಂದರೆ ಮಾತ್ರ. ಸೊ ನೋಡಿ, ಸೊ ಬ್ಯೂಟಿಫುಲ್ ಆಗಿರ್ತಕ್ಕಂಥ ಸ್ಕೈ, ಅದರ ಜೊತೆಗೆ ಈ ಮೇಲ್ಗಡೆ ಟಾಪು. ಹಾಗೆ ಹಿಂಗೆ ಬಂದರೆ ಇಲ್ಲಿ ಬ್ಯೂಟಿಫುಲ್ ಆಗಿರ್ತಕ್ಕಂಥ ವಾಟರ್, ಅದರ ಜೊತೆಗೆ ಬ್ಯೂಟಿಫುಲ್ ಆಗಿರ್ತಕ್ಕಂಥ ಗ್ರೀನರಿ. ನಡೆದು ನಡೆದು ಸುಸ್ತಾಗ್ಬಿಟ್ಟು ಸ್ವಲ್ಪ ಸಮಯ ವಿಶ್ರಾಂತಿ ಮಾಡೋಣ ಅಂದ್ಬಿಟ್ಟು ಕೂತ್ಕೊಂಡಿದ್ದೀನಿ ಸ್ನೇಹಿತರೆ. ಹಿಂದ್ಗಡೆಗೆ ನೋಡ್ಬೋದು ನೀಲಿ ಆದಂಥ ಆಕಾಶ, ಅದರ ಜೊತೆಗೆ ಅದ್ಭುತವಾದಂಥ ಬೆಟ್ಟದ ಶ್ರೇಣಿ, ಎರಡೂ ಸೇರಿಕೊಂಡು ಮನಸ್ಸಿಗೆ ತುಂಬ ಮುದ ನೀಡ್ತಾ ಇದೆ. ಅದರ ಜೊತೆಗೆ ತಣ್ಣನೆಯ ತಂಗಾಳಿ ಎಲ್ಲ ಸೇರಿಕೊಂಡು ಒಂದು ಅದ್ಭುತವಾದಂಥ ಚಿಲ್ಡ್ ವೈಬ್ಸ್ನ ಕೊಡ್ತಿದೆ. ಓ my goodness, ಎಷ್ಟೊತ್ತಿದ್ರೂ ಕಮ್ಮಿ ಅನ್ನೋ ಥರ ಅನ್ನಿಸ್ತಾ ಇದೆ ಅಂದ್ಕೊಳ್ಳಿ. ಏನು ಗಾಳಿ ಬರ್ತಿದೆ ಗೊತ್ತಾ, ಸಖತ್ತಾಗಿ ಸೀರಿಯಸ್ ಆಗಿ ಯಾರು ಸಿಕ್ಬಿಟ್ರೆ ಇಲ್ಲೇ ನಿದ್ದೆ ಹೊಡೆದ್ಬಿಡೋಣ ಅನ್ನೋ ಥರ ಫೀಲ್ ಬರ್ತಿದೆ ಅಂದ್ಕೊಳ್ಳಿ. ಸೊ ಬನ್ನಿ, ಇವಾಗ ಒಂದು ಟೈಮ್ ಲ್ಯಾಪ್ಸ್ ಕ್ಯಾಪ್ಚರ್ ಮಾಡ್ತೀನಿ. ಅಲ್ಲಿವರೆಗೂ ನಾನೊಂದು ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಟೈಮ್ ಲ್ಯಾಪ್ಸ್ ಆದಮೇಲೆ ಮತ್ತೆ ನಿಮ್ಗೆ ಸಿಗ್ತೀನಂತೆ.
Gundal Dam ಅಥವಾ ಗುಂಡಾಲ್ ಜಲಾಶಯ ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿಗೆ ಸೇರಿರೋ ಈ ಡ್ಯಾಮ್ ಕೊಳ್ಳೇಗಾಲದಿಂದ ಸುಮಾರು ಹದಿನಾರು ಕಿಲೋಮೀಟರ್ ದೂರದಲ್ಲಿದೆ. ಸುತ್ತಲೂ ಹಸಿರಿನ ಬೆಟ್ಟಗಳ ನಡುವೆ ಬಲು ಸಾಮರ್ಥ್ಯದಿಂದ ಪಶ್ಚಿಮ ಘಟ್ಟದ ತಪ್ಪಲಲ್ಲಿ ತಟಸ್ಥವಾಗಿರೋ ಒಂದು ಸುಂದರವಾದ ಅಣೆಕಟ್ಟು ಇದಾಗಿದೆ. ಸುಮಾರು ಹದಿನೈದು ಸಾವಿರದ ನೂರು ಎಕರೆ ಜಾಗದಲ್ಲಿ ಎಪ್ಪತ್ತರ ದಶಕದಲ್ಲಿ ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಅಂದಿನ ಮುಖ್ಯಮಂತ್ರಿಗಳಾದಂತಹ ವೀರೇಂದ್ರ ಪಾಟೀಲ್ ಅವರ ಕಾಲದಲ್ಲಿ ಶುರುವಾದ ಈ ಡ್ಯಾಮ್ನ ನಿರ್ಮಾಣ ಕಾರ್ಯ ನಾಲ್ಕು ಕೋಟಿ ಅರವತ್ತೊಂಬತ್ತು ಲಕ್ಷ ವೆಚ್ಚದಲ್ಲಿ ಸಾವಿರದ ಒಂಬೈನೂರ ಎಂಬತ್ತರಷ್ಟೊತ್ತಿಗೆ ಸಂಪೂರ್ಣಗೊಂಡು ಉದ್ಘಾಟನೆ ಆಗುತ್ತೆ. ಈ ಡ್ಯಾಮ್ನ ವಿಶೇಷತೆ ಏನು ಅಂತಂದರೆ ಇದು ಸಂಪೂರ್ಣ ಅರ್ಥನ್ ಡ್ಯಾಮ್ ಆಗಿರುತ್ತೆ. ಅಂದರೆ ಮಣ್ಣಿನ ಅಣೆಕಟ್ಟು ಅಂತ ಹೇಳಿ ಕರೀತಾರೆ. ಈ ಡ್ಯಾಮಿನ ವಿಶೇಷತೆ ಏನು ಅಂದರೆ ನೀರನ್ನು ತಡೆದಿಟ್ಕೊಂಡಿರೋ ಕಟ್ಟೆ ಸಂಪೂರ್ಣವಾಗಿ ಮಣ್ಣಿನಿಂದಲೇ ಮಾಡಿದ್ದಾಗಿರುತ್ತೆ. ಹಾಗೆ ಒಂದು ಪಾಯಿಂಟ್ ಎರಡು ಕಿಲೋಮೀಟರ್ ದೂರದವರೆಗೂ ಕಟ್ಟಿರೋ ಈ ಡ್ಯಾಮಿನ ಕಟ್ಟೆಯ ಕೆಳಭಾಗದಲ್ಲಿ ಸಂಚರಿಸುವಂಥ ಪ್ರವಾಸಿಗರಿಗೆ ಬೇರೆದೇ ಒಂದು ಅನುಭವವನ್ನು ಈ ಕಟ್ಟೆ ತಂದುಕೊಡುತ್ತೆ. ಈ ಜಲಾಶಯವು ಕಳೆದ ಇಪ್ಪತ್ತು ವರ್ಷಗಳಿಂದ ಕೇವಲ ಎರಡೇ ಎರಡು ಸಲ ಮಾತ್ರ ಗರಿಷ್ಠ ಮಟ್ಟದ ನೀರಿನಿಂದ ತುಂಬಿರೋದಂತೆ. ನನ್ನಂಥವ್ರ ಕಣ್ಣಿಗೂ ಕೂಡ ಈ ಡ್ಯಾಮ್ ತುಂಬ ನೀರು ತುಂಬಿರೋ ಅನುಭವ ಆದಷ್ಟು ಬೇಗ ನಮ್ಮ ಕಣ್ಣಿಗೆ ಸಿಗಲಿ ಅನ್ನೋದೇ ನನ್ನ ಒಂದು ಆಶಯ. ಮೈಸೂರಿಂದ ಎಂಬತ್ತು ಕಿಲೋಮೀಟರ್ ಮತ್ತು ಬೆಂಗಳೂರಿಂದ ಸುಮಾರು ನೂರ ಎಂಬತ್ತು ಕಿಲೋಮೀಟರ್ ದೂರದಲ್ಲಿರೋ ಈ ಅಣೆಕಟ್ಟಿಗೆ ನೀವು ಕೊಳ್ಳೇಗಾಲ ಬಂದು ಅಲ್ಲಿಂದ ಹದಿನಾರು ಕಿಲೋಮೀಟರ್ ಕ್ರಮಿಸಿದರೆ ಈ ಸುಂದರ ಅಣೆಕಟ್ಟು ನಿಮ್ಮ ಕಣ್ಣಿನ ಸ್ವಂತವಾಗುತ್ತೆ. ವಾರಾಂತ್ಯಕ್ಕೆ ಒಂದು ಸಣ್ಣ ಪಿಕ್ನಿಕ್ ಮಾಡಿ ಫ್ಯಾಮಿಲಿ ಸಮೇತ ಎಲ್ಲರೊಟ್ಟಿಗೆ ಸಮಯ ಕಳೆಯೋಕ್ಕೆ ಈ ಜಾಗ ಹೇಳಿ ಮಾಡಿಸ್ದಂಗಿದೆ. ಆದರೆ ಇಲ್ಲಿ ಯಾವುದೇ ರೀತಿಯ ತಿಂಡಿ ತಿನಿಸುಗಳಾಗಲಿ ಊಟದ ವ್ಯವಸ್ಥೆಗಳಿಗೆ ಅಂಗಡಿಗಳಾಗಲಿ ಇರೋದಿಲ್ಲ. ನೀವೇ ನಿಮ್ಮ ಟಿಫನ್ ಬಾಕ್ಸ್ನ ಕ್ಯಾರಿ ಮಾಡೋದು ಒಳ್ಳೆಯದು. ತಿಂಡಿ ತಿನಿಸುಗಳನ್ನ ತಿಂದ ಮೇಲೆ ಇಲ್ಲಿ ಯಾವುದೇ ರೀತಿಯ ಪ್ಲಾಸ್ಟಿಕ್ ಕಸಗಳನ್ನು ಎಸೆಯಬೇಡಿ. ಅವುಗಳನ್ನು ನಿಮ್ಮೊಟ್ಟಿಗೆ ನೀವು ತಗೊಂಡೋದ್ರೆ ಸಾಕು. ಅದೇ ನೀವು ಪ್ರಕೃತಿಗೆ ಕೊಡೋ ಒಂದು ದೊಡ್ಡ ಉಡುಗೊರೆಯಾಗಿರುತ್ತೆ. ಹಾಯಾಗಿದೆ ಅಂತ ಹೇಳಿ ಇಲ್ಲಿನ ನೀರಿಗೆ ಹಾರಿ ಈಜೋ ಸಾಹಸ ಮಾಡಲಿಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಹೆಚ್ಚು ಕಮ್ಮಿ ಆದರೆ ನಮ್ಮನ್ನು ನಾವು ಕಾಪಾಡ್ಕೊಳ್ಳಿಕ್ಕೆ ಸಹಾಯಕ್ಕೆ ಇಲ್ಲಿ ನಿಮಗೆ ಯಾರೂ ಕೂಡ ಸಿಗೋದಿಲ್ಲ. ನನಗೆ ಈ ಡ್ಯಾಮ್ ಬಗ್ಗೆ ವೈಯಕ್ತಿಕವಾಗಿ ಅನಿಸಿದ್ದೇನಪ್ಪ ಅಂದರೆ, ಸುಂದರವಾದ ಈ ಸ್ಥಳದಲ್ಲಿ ನಮ್ಮ ಹಿರಿಯರು ಅದ್ಭುತವಾದ ಈ ಡ್ಯಾಮ್ನ ನಿರ್ಮಾಣ ಮಾಡಿದ್ದಾರೆ. ಆದರೆ ಸರಿಯಾದ ಮೇಂಟೆನೆನ್ಸ್ ಇಲ್ಲದೆ ಇಲ್ಲಿ ಯಾರೊಬ್ಬರೂ ಕೂಡ ಡ್ಯಾಮ್ನ ನಿಗಮದ ವತಿಯಿಂದ ಇಲ್ಲದೆ ಇರೋದ್ರಿಂದ ಹೇಳೋರು ಕೇಳೋರು ಇಲ್ಲ ಅಂತ ಹೇಳಿ ಅಕ್ರಮ ಚಟುವಟಿಕೆಗಳ ಅಡ್ಡೆ ಆಗ್ತಿರೋದು ಅಲ್ಲಿ ಬಿದ್ದಿರೋ ಪ್ಲಾಸ್ಟಿಕ್ ಮತ್ತು ಮದ್ಯದ ಬಾಟಲಿಗಳೇ ನಮಗೆ ತಿಳಿಸುತ್ತೆ. ಆದಷ್ಟು ಬೇಗ ಇಲ್ಲಿನ ಜಿಲ್ಲಾಡಳಿತ ಮತ್ತು ಪ್ರವಾಸೋದ್ಯಮ ಇಲಾಖೆ ಮತ್ತು ಕಾವೇರಿ ನೀರಾವರಿ ನಿಗಮವು ಈ ಬಗ್ಗೆ ಎಚ್ಚೆತ್ತು ಈ ಸ್ಥಳವನ್ನು ಒಂದು ಸುಂದರ ಪ್ರವಾಸಿ ಸ್ಥಾನವಾಗಿ ಮಾಡೋದ್ರ ಕಡೆ ಗಮನ ಹರಿಸಿದ್ರೆ.
ನೋಡಿ ಸ್ನೇಹಿತರೆ, ಈ ಒಂದು ಅದ್ಭುತ ಜಾಗದಿಂದ ಇವಾಗ ನಾನು ನನ್ನ ರಿಟರ್ನ್ ಜರ್ನಿನ ಬೆಳೆಸ್ತಾ ಇದ್ದೀನಿ. ಅಂದರೆ ಇನ್ನೂ ಟೈಮ್ ಸಿಕ್ಕಾಪಟ್ಟೆ ಉಂಟು ನಮಗೆ. ಇವಾಗ ಸಮಯ ಬಂದು ಬರೀ ಹನ್ನೆರಡೂವರೆ ಆಗಿದೆ. ಇನ್ನೂ ಸಿಕ್ಕಾಪಟ್ಟೆ ಟೈಮ್ ಇರೋದ್ರಿಂದ ಇಲ್ಲೇ ನಿಯರ್ ಬೈ ಕೊಳ್ಳೇಗಾಲದ ಹತ್ರ ಒಂದು ದಾಂಡ್ಲಿಂಗ್ ಅಂದ್ಬಿಟ್ಟು ಒಂದು ಟಿಬೇಟಿಯನ್ ಸೆಟಲ್ಮೆಂಟ್ ಕ್ಯಾಂಪ್ ಇದೆ. ನೋಡೋದಕ್ಕೆ ಸಕ್ಕತ್ತಾಗಿದೆ ಅಂದ್ಕೊಳ್ಳಿ. ಸೊ ಅದಕ್ಕೂ ಕೂಡ ವಿಸಿಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಇಲ್ಲಿಂದ ಅರೌಂಡ್ ಮತ್ತೆ ಒಂದು ತರ್ಟಿ ಸೆವೆನ್ ಕಿಲೋಮೀಟರ್ಸ್ ಆಗಬಹುದು. ಇಲ್ಲಿಂದ ಕೊಳ್ಳೇಗಾಲ ಹೋಗಿ ಕೊಳ್ಳೇಗಾಲದಿಂದನೇ ಹೋಗ್ಬೇಕಾಗಿರುತ್ತೆ. ಸೊ ನೋಡೋಣ, ಅದನ್ನು ದಾಂಡ್ಲಿಂಗ್ ಕ್ಯಾಂಪ್ಗೆ ಹೋಗ್ಬಿಟ್ಟು ಅದನ್ನು ಟಿಬೇಟಿಯನ್ ಸೆಟಲ್ಮೆಂಟ್ ಕ್ಯಾಂಪ್ನ ನೋಡಿಕೊಂಡು ಹೆಂಗಿರುತ್ತೆ ಅಂದ್ಕೊಂಡು ಅಲ್ಲಿಂದ ಒಂದು ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡು ಮತ್ತು ರಿಟರ್ನ್ ನಮ್ಮ ಜರ್ನಿನ ಮೈಸೂರಿನತ್ತ ಬೆಳೆಸುವ. ಸೊ ಈ ಒಂದು ಅದ್ಭುತವಾದಂಥ ಡ್ಯಾಮ್ ಜರ್ನಿನ ಕೊನೆಯದಾಗಿ ನೋಡ್ಕೊಂಬಿಡಿ. ಸಖತ್ತಾಗಿರ್ತಕ್ಕಂಥ ವ್ಯೂ ಹಿಂದ್ಗಡೆ ಅದೇ ಥರ ಹೀಗೆ ತಿರುಗಿದರೆ ಈ ಕಡೆಗೆ ವ್ಯೂ ಅದೇ ಥರ ಬೇರೆ ಥರ ಇರೋದು. ಸೊ ಹಿಂದ್ಗಡೆಗೆ ಕಂಪ್ಲೀಟ್ ಬಂದು ನೀರು, ನೀರಿನ ಜೊತೆಗೆ ಬೆಟ್ಟ ಗುಡ್ಡಗಳ ಸಾಲು, ಅದರ ಜೊತೆಗೆ ನಾನು. ಸೊ ನೋಡಿ ಕ್ಲೌಡ್ಸ್ ಎಲ್ಲ ಯಾವ ಥರ ಕಾಣ್ತಾ ಉಂಟು ಸ್ನೇಹಿತರೆ. ಸೀರಿಯಸ್ ಆಗಿ ಒಂದು ಸೈಕ್ ಜರ್ನಿ ಇವತ್ತು ಮಾತ್ರ. ನಾನು ಆಲ್ಮೋಸ್ಟ್ ಏನಿಲ್ಲ ಅಂದರೂ ಕೂಡ ಇಲ್ಲಿ ಮಿನಿಮಮ್ ಒಂದು ಟೂ ಆ್ಯಂಡ್ ಹಾಫ್ ಅವರ್ಸ್ ಮೇಲೆ ಸ್ಪೆಂಡ್ ಮಾಡಿದ್ದೀನಿ ಅಂದ್ಕೊಳ್ಳಿ. ಅಷ್ಟೊತ್ತವರೆಗೂ ಕೂತ್ಕೊಂಡ್ರು ಕೂಡ ಒಂದು ಸ್ವಲ್ಪನೂ ಬೇಜಾರಂತ ಫೀಲ್ ಆಗಲಿಲ್ಲ ಅಂದ್ಕೊಳ್ಳಿ.
ಸೊ ಇನ್ನೇನು ಟೈಮ್ ಆಗ್ತಿದೆ ಅಂದ್ಬಿಟ್ಟು ನಾನು ಇಲ್ಲಿಂದ ಹೊರಡ್ತಾ ಇದ್ದೀನಿ. ಪೀಸ್ಫುಲ್ಲಾಗಿತ್ತು, ಜನ ತುಂಬ ಕಮ್ಮಿ, ಯಾರು ಒಬ್ಬರು ಕೂಡ ಬಂದಿದ್ದಿಲ್ಲ. ನಾನು ಇಷ್ಟೊತ್ತವರೆಗೂ ಇದ್ಮೇಲೆ ನಾನು ಹೊರಡಬೇಕಾದ್ರೆ ಕೆಲವೊಂದಿಷ್ಟು ಜನ ಬಂದರು ಅಂದ್ಕೊಳ್ಳಿ, ಅದನ್ನು ಬಿಟ್ಟರೆ ಬೇರೆ ಯಾವುದೇ ಥರದ ಜನ ಜಂಜಾಟ ಇಲ್ಲ ಅಂದ್ಕೊಳ್ಳಿ. ನಿಮಗೇನಾದರೂ ಪೀಸ್ಫುಲ್ನೆಸ್ಸು, ಕಾಮಾಗಿರ್ತಕ್ಕಂಥ ಲೊಕೇಶನ್ ಬೇಕನ್ನೋದಾದರೆ ಈ ಒಂದು ಜಾಗ ಹೇಳಿ ಮಾಡಿಸಿರ್ತಕ್ಕಂಥದ್ದು. ಬಂದ್ಬಿಟ್ಟು ಬಿಂದಾಸಾಗಿ ನಿಮ್ಮ ಫ್ಯಾಮ್ಲಿಯೊಟ್ಟಿಗೆ ಅಥವಾ ಫ್ರೆಂಡ್ಸ್ ಜೊತೆಗೆ ಬಂದು ಸ್ಪೆಂಡ್ ಮಾಡೋದಕ್ಕೆ ಅತ್ಯದ್ಭುತವಾದಂಥ ಜಾಗ ಸ್ನೇಹಿತರೆ. ದಯವಿಟ್ಟು ಮಿಸ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಒಂದು ಟ್ರಾವೆಲ್ ಲಿಸ್ಟಲ್ಲಿ ಈ ಒಂದು ಅತ್ಯದ್ಭುತವಾದ ಜಾಗನ ಸೇರಿಸ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಮಿಸ್ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Because ಈ ಒಂದು ಅದ್ಭುತವಾದ ಜಾಗ ನಿಮಗೆ ಕಣ್ಣಿಗೆ ಸಂಪೂರ್ಣ ಮುದ ನೀಡ್ತಕ್ಕಂಥ ಜಾಗ ಆಗಿರುತ್ತೆ. ಸೊ ಬನ್ನಿ, ಬಿಂದಾಸಾಗಿ ಎಂಜಾಯ್ ಮಾಡಿ, ನಿಮ್ಮ ಅತ್ಯಮೂಲ್ಯವಾದ ಮೆಮ್ರಿನ ಕ್ರಿಯೇಟ್ ಮಾಡ್ಕೊಳ್ಳಿ, ಇಲ್ಲಿಂದ ಹೊರಡಿ. ಸೊ ನಾನು ಇನ್ನೇನು ಆವಾಗಲೇ ಹೇಳ್ದಂಗೆ ನನ್ನ ಗಾಡಿಯಲ್ಲಿ ಕೆಳಗಡೆ ಪಾರ್ಕ್ ಮಾಡಿದ್ದೀನಿ, ಮೇಲ್ಗಡೆಗೆ ನಡ್ಕೊಂಬಂದಿದ್ದೆ. ಹೋಗ್ಬಿಟ್ಟು ಗಾಡಿ ಎತ್ಕೊಂಡು ಅಲ್ಲಿಂದ ಮತ್ತೆ ನನ್ನ ಮುಂದಿನ ಪ್ರಯಾಣನ ಕೊಳ್ಳೇಗಾಲ, ಕೊಳ್ಳೇಗಾಲದಿಂದ ದಾನ್ಲಿಂಗ್ ಟಿಬೆಟಿಯನ್ ಸೆಟಲ್ಮೆಂಟ್ ಕ್ಯಾಂಪಿನತ್ತ ಬೆಳೆಸುವ. ಸೊ ಬನ್ನಿ, ಹೋಗ್ತಾ ಹೋಗ್ತಾ ಸಿಗ್ತೀನಂತೆ ಮತ್ತೆ ನಿಮಗೆ. ಕೊನೆಯದಾಗಿ ಈ ಒಂದು ಅತ್ಯದ್ಭುತವಾದ ಜಾಗನ ಕಣ್ಣು ತುಂಬಿಕೊಳ್ಳಿ ಸ್ನೇಹಿತರೆ. ನಿಜಕ್ಕೂ ಹೇಳಬೇಕು ಅನ್ನೋದಾದರೆ ಈ ಜಾಗನ ಯಾವುದೇ ಕಾರಣಕ್ಕೂ ಬಿಟ್ಟು ಹೋಗಬೇಕು ಅಂತಂದರೆ ಮನಸ್ಸಾಗ್ತಿಲ್ಲ ಅಂದ್ಕೊಳ್ಳಿ. ಈ ಕಡೆಗೆ ಒಂಥರ ವ್ಯೂ ಇದೆ, ಫುಲ್ ಬೆಟ್ಟಗಳ ಸಾಲು. ಅದನ್ನು ಬಿಟ್ಟರೆ ಈ ಕಡೆಗೆ ನೋಡಿದರೆ ಫುಲ್ಲು ಹೊಲ ಗದ್ದೆಗಳು, ಅದರ ಜೊತೆಗೆ ಅದ್ಭುತವಾದಂಥ ಗ್ರೀನರಿ. ಇಲ್ಲಿ ನೋಡಿ ಹಸುಗಳೆಲ್ಲ ಮೇಯ್ತಾ ಇದ್ದಾವೆ ಅಂದ್ಕೊಳ್ಳಿ, ಮಸ್ತಾಗಿ ಎಲ್ಲ ನಮ್ಮ ನಾಟಿ ಹಸುಗಳು ಅಂದ್ಕೊಳ್ಳಿ, ಒಂದಕ್ಕಿಂತ ಒಂದು ಸಕ್ಕತ್ತಾಗಿದ್ದಾವೆ. ಬ್ಯೂಟಿಫುಲ್ ಪ್ಲೇಸಿಂದ ಬ್ಯೂಟಿಫುಲ್ ಮೆಮ್ರೀಸ್ನ ಕ್ರಿಯೇಟ್ ಮಾಡಿಕೊಂಡು ಇಷ್ಟೊತ್ತು ನನ್ನ ಅಮೂಲ್ಯವಾದ ಸಮಯವನ್ನು ಇಲ್ಲಿ ಕಳೆದು ಇಲ್ಲಿಂದ ನಾನು ಹೊರಡೋಕ್ಕೆ ಸಿದ್ಧವಾಗಿದ್ದೀನಿ. ಬಟ್ ಹೋಗೋಕ್ಕೆ ಮನಸ್ಸಾಗ್ತಿಲ್ಲ ಅಂದ್ಕೊಳ್ಳಿ. ಪದೇ ಪದೇ ನಿಮಗೆ ಇದನ್ನು ತೋರಿಸಲೇಬೇಕು ಅನ್ನೋ ಥರ ಒಂದು ಫೀಲ್ ಬರ್ತಿದೆ. ಸೊ ಹಾಗಾಗಿ ಮತ್ತೆ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ ಅಂದ್ಕೊಳ್ಳಿ. ನನಗೆ ಇಷ್ಟ ಆಗಿದ್ದು ಏನು ಗೊತ್ತಾ, ಇದು ಏನು ನೀರು ಹರಿತಿದೆ ನೋಡಿ, ಈ ಒಂದು ಗ್ಯಾಪಲ್ಲಿ ನೋಡಿ, ಈ ಆ್ಯಂಗಲಲ್ಲಿ ನೋಡಿ, ಫುಲ್ಲು ಬೆಟ್ಟಗಳ ಶ್ರೇಣಿ ಸಖತ್ತಾಗಿ ಕಾಣಿಸ್ತಾ ಉಂಟು. ಈ ಒಂದು ಜಾಗದಿಂದ ಅಪ್ಪಿ ತಪ್ಪಿ ನಾವೇನಾದರೂ ಸನ್ರೈಸ್ ನೋಡಿದರೆ ಯಾವ ಥರ ಇರ್ಬೋದು ಹೇಳಿ. ಸೊ ನೀವೇನಾದರೂ ಈ ಒಂದು ಜಾಗದಿಂದ ಸನ್ರೈಸ್ ವಿಡಿಯೋನ ನೋಡಬೇಕು ಅಂತ ಆಸೆ ಇದ್ದರೆ ಅಥವಾ ಇಚ್ಛೆ ಪಡ್ತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಮುಂದೊಂದು ದಿನ ಬಂದು ಸನ್ರೈಸ್ ವಿಡಿಯೋನ ನಿಮ್ಮೆಲ್ರಿಗೋಸ್ಕರ ಕ್ಯಾಪ್ಚರ್ ಮಾಡೇ ಮಾಡ್ತೇನಂತೆ, ಹಂಡ್ರೆಡ್ ಪರ್ಸೆಂಟ್. ನೋಡಿ ಹಸುಗಳೆಲ್ಲ ಮೇಯ್ತಾ ಇದ್ದಾವೆ, ನಾನು ಹೇಳಿದ್ನಲ್ವ, ನೋಡಿ ಹೆಂಗಿದ್ದಾವೆ ನಮ್ಮ ನಾಟಿ ಹಸುಗಳು, ಏನು ಸಕ್ಕತ್ತಾಗಿ ಕಾಣಿಸ್ತಿದೆ ನೋಡಿ, ಎಷ್ಟೊಂದಿದ್ದಾವೆ ಇಲ್ಲಿ. ಇಲ್ಲೊಂದೆಂಟು.
ನೋಡಿ, ಇಲ್ಲುಂಟು, ಅಲ್ಲಿ ಮತ್ತು ಇಲ್ಲಿ ಎಷ್ಟೊಂದಿದೆ ನೋಡಿ, ಇಲ್ಲಿ ಕೂಡ ಉಂಟು. ಅದೇ ಥರ ಇಲ್ಲಿ, ಸೊ ಇಲ್ಲಿ ಕೂಡ ಉಂಟು. ಇದನ್ನು ನೋಡಿದರೆ ಭಯ ಬರೋ ಥರನೇ ನಿಂತ್ಕೊಂಡ್ಬಿಟ್ಟಿದೆ ಗುರು. ಯಾಕೋ ನೋಡಿ ಹೆಂಗೆ ನೋಡ್ತಾ ಉಂಟು ಅದು. ಆ ನೋಡ್ತಾ ಇರೋದನ್ನು ನೋಡಿದರೆ ನಿಜಕ್ಕೂ ಭಯ ಹುಟ್ಟಿಸ್ತಾ ಇರ್ತಕ್ಕಂಥ ಒಂದು ಸಿಚುವೇಶನ್ ಅನಿಸುತ್ತೆ. ಯಾವ ಥರ ಪೋಸ್ ಕೊಡ್ತಾ ಇದೆ ಗುರು ಇದು, ಸೈಕಾಗಿ ನೋಡ್ತಾ ಇದೆ ಮಾತ್ರ, ಭಯನೇ ಬರ್ತಾ ಇದೆ ಅದು ನೋಡಿದರೆ. ಇದು ನೋಡಿ ಹೆಂಗೆ ನೋಡ್ತಾ ಉಂಟು. ವಾವ್, ಬ್ಯೂಟಿ ಗುರು, ಏನು ಸಕಾಲ ಕಾಣಿಸ್ತಿದೆ ಗೊತ್ತಾ ಇದೆಲ್ಲ, ಮಸ್ತಾಗಿ ಕ್ಯಾಪ್ಚರ್ ಆಗ್ತಿದೆ ಅಂದ್ಕೊಳ್ಳಿ. ಸ್ನೇಹಿತರೆ, ಏನು ಗೊತ್ತಾ, ಇವಾಗ ತಾನೇ ಅಲ್ಲೊಬ್ಬರು ಯಜಮಾನರು ಸಿಕ್ಕಿದ್ರು, ಇದೇ ಊರವರಂತೆ. ಅವ್ರ ಹತ್ರ ನಾನು ಕ್ಲಾರಿಫೈ ಮಾಡ್ಕೊಳ್ಳೋಣ ಅಂತ ಕೇಳಿದೆ, ಇಲ್ಲಿ ಗೇಟ್ ಯಾವುದು ಡ್ಯಾಮ್ ಅಂತ ಹೇಳ್ತಾರಲ್ಲ, ಎಲ್ಲಿಂದ ನೀರು ಆಚೆ ಹೋಗುತ್ತೆ ಅಂತ. ಸೊ ಅವ್ರು ಹೇಳಿದ್ದು ಏನಪ್ಪ ಅನ್ನೋದಾದರೆ, ನಾವು ವಾಚ್ ಟವರ್ ಥರ ಏನಿತ್ತು ಅಲ್ಲಿ ಕೂತ್ಕೊಂಡಿದ್ವಿ ಗೊತ್ತಾ, ಆವಾಗಲೇ ವೀಡಿಯೋ ಎಲ್ಲ ಮಾಡಿದ್ವಲ್ಲ, ಅದೇ ಬಂದು ಗೇಟ್ ಅಂತೆ ಸ್ನೇಹಿತರೆ. ಅಲ್ಲಿಂದನೇ ಆಚೆ ಹೊರಗಡೆಗೆ ಚಾನಲ್ ಥರ ಮಾಡಿದ್ದಾರೆ, ಅದ್ರ ಮುಖಾಂತರ ನೀರು ಹೊರಗಡೆಗೆ ಹೋಗುತ್ತಂತೆ. ಇವಾಗ ಫುಲ್ ಫ್ಲೋ ಇದ್ದಾಗ ಆ ಎರಡು ಟವರಿಂದ ಮೇಂಟೈನ್ ಮಾಡೋಕ್ಕಾಗದೆ, ಅಂದರೆ ಇರೋದೇ ಎರಡು ಗೇಟ್ ಅಂತೆ, ಆ ಎರಡು ಗೇಟಿಂದ ಮೇಂಟೈನ್ ಮಾಡೋಕೆ ಆಗದೆ ಇದ್ದ ಟೈಮಲ್ಲಿ ಏನು ಮಾಡ್ತಾರಂತೆ, ಇಲ್ಲೊಂದು ಇದು ಇದೆ ತೋರಿಸ್ತೀನಿ ನಿಮಗೆ, ಚೆಕ್ ಡ್ಯಾಮ್ ಥರ ಮಾಡಿದ್ದಾರೆ, ಇಲ್ಲಿಂದ ನೀರು ಎಕ್ಸಿಟ್ ಆಗುತ್ತಂತೆ. ಸೊ ನೋಡ್ಬೋದು ಈ ಒಂದು ಎಡ್ಜಲ್ಲಿ ನಿಮಗಲ್ಲೊಂದು ಚೆಕ್ ಡ್ಯಾಮ್ ಥರ ಕಾಣಿಸ್ತಾ ಉಂಟು, ಅದು ಬಂದು ಅಡಿಷ್ನಲ್ ಗೇಟ್ ಥರ ಅಂತೆ, ಅಲ್ಲಿಂದ ಕೂಡ ನೀರು ಆಚೆಗೆ ಹೋಗುತ್ತಂತೆ. ಸೊ ಈ ಥರದ ಒಂದು ವ್ಯವಸ್ಥೆ ಈ ಒಂದು ಡ್ಯಾಮಲ್ಲಿರೋದನ್ನು ನನಗೆ ಅವಾಗಿಂದ ಒಂದು ದೊಡ್ಡ ಕನ್ಫ್ಯೂಷನಲ್ಲಿದ್ದೆ ಅಂದ್ಕೊಳ್ಳಿ, ಎಲ್ಲಿಂದ ನೀರು ಆಚೆ ಹೋಗುತ್ತೆ ಇಲ್ಲಿ ಅಂದ್ಕೊಂಡು. ಬಟ್ ಆ ಒಂದು ಡೌಟ್ನ ಆ ಒಬ್ಬರು ಹಿರಿಯರು ನನಗೆ ಕ್ಲಾರಿಫೈ ಮಾಡಿಕೊಟ್ರು ಅಂದ್ಕೊಳ್ಳಿ. ಕೊನೆಗೂ ಒಂದು ತೃಪ್ತಿ ಆಯಿತು ನನ್ನ ಮನಸ್ಸಿಗೆ, because ಬೇಕಾಗಿರ್ತಕ್ಕಂಥ ಮಾಹಿತಿ ಸಿಕ್ತು ಅಂದ್ಕೊಳ್ಳಿ, ನಿಮಗೂ ಆ ಮಾಹಿತಿನ ತಲುಪಿಸ್ದಂಗಾಯಿತು. ಬಂದ್ಬಿಟ್ಟು ಸುಮ್ಮನೆ ನೋಡ್ಕೊಂಡು ಹೋಗೋದಕ್ಕಿಂತ ಅದ್ರದ್ದು ಏನಿದೆ ಅಂತ ನೋಡ್ದಂಗಾಯಿತು ಅನ್ನೋ ಒಂದು ಖುಷಿ ಅಂದ್ಕೊಳ್ಳಿ. ಆ ಒಂದು ಸುಂದರ ಹ ದೇಸಿ ಹಸುಗಳೊಂದಿಗೆ ಈ ಒಂದು ಹಚ್ಚ ಹಸಿರಿನ ಸಿರಿನ ತೋರಿಸಿ ಈ ಒಂದು ಡ್ಯಾಮ್ನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ನಾನು ನಿಮಗೆ ಮೋಟೋಲಾಗ್ ಸೆಟಪ್ಪಲ್ಲಿ ಸಿಗ್ತೀನಂತೆ ಸ್ನೇಹಿತರೆ. ನಮ್ಮ ಮುಂದಿನ ಪ್ರಯಾಣನ ಮುಂದುವರಿಸುವ ಬನ್ನಿ.